ಒಂದು ಊರಿನಲ್ಲಿ ಒಬ್ಬ ಅಜ್ಜಿ ಇದ್ದಳು. ಅವಳ ಬಳಿ ಒಂದು ಸುಂದರವಾದ ಹುಂಜ ಇತ್ತು. ಆ ಹುಂಜ ಪ್ರತಿದಿನ ಬೆಳಗ್ಗೆ ಬೇಗನೆ ಎದ್ದು ಕೂಗುವುದು ಅಜ್ಜಿಯ ಮನೆಯ ಕೆಲಸದ ಹುಡುಗರಿಗೆ ಇಷ್ಟ ಇರಲಿಲ್ಲ. ಅಜ್ಜಿ ಕೆಲಸದ ಹುಡುಗರನ್ನು ಬೇಗನೆ ಎಬ್ಬಿಸಿ ಕೆಲಸ ಮಾಡಿಸುತ್ತಿದ್ದರು. ಪ್ರತಿದಿನ ಬೆಳಿಗ್ಗೆ ಹುಂಜದ ಕೂಗಿನಿಂದ ಎದ್ದೇಳುವುದು ಅವರಿಗೆ ಬೇಸರವಾಗುತ್ತಿತ್ತು. ಒಂದು ದಿನ ಹುಡುಗರು ಅಜ್ಜಿಗೆ ತಿಳಿಯದಂತೆ ಹುಂಜವನ್ನು ದೂರ ಕೊಂಡೋಗಿ ಕೊಂದುಬಿಟ್ಟರು. ಅವರಿಗೆ ಅನಿಸಿತು, ಹುಂಜ ಇಲ್ಲದಿದ್ದರೆ ಬೆಳಿಗ್ಗೆ ಬೇಗನೆ ಎದ್ದೇಳಬೇಕಾಗಿಲ್ಲ ಎಂದು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಹುಂಜವನ್ನು ಕೊಲ್ಲುವುದರಿಂದ ತಮ್ಮ ಸಮಸ್ಯೆ ಬಗೆಹರಿಯುವುದಿಲ್ಲ ಎಂದು. ಹುಂಜವನ್ನು ಕೊಂದ ಮರುದಿನವೂ ಬೆಳಿಗ್ಗೆ ಇನ್ನೂ ಬೇಗನೆ ಎದ್ದೇಳಬೇಕಾಯಿತು. ಏಕೆಂದರೆ ಅವರ ಮನಸ್ಸಿನಲ್ಲಿ ಹುಂಜದ ಕೂಗಿನ ಧ್ವನಿ ಇನ್ನೂ ಇತ್ತು. ಆಗ ಅವರಿಗೆ ಅರ್ಥವಾಯಿತು, ಹುಂಜವನ್ನು ಕೊಲ್ಲುವುದರಿಂದ ತಮ್ಮ ಸಮಸ್ಯೆ ಬಗೆಹರಿಯಲಿಲ್ಲ ಎಂದು. ಬದಲಾಗಿ ಅವರು ಅಜ್ಜಿಯನ್ನು ಮೋಸ ಮಾಡುವುದಕ್ಕಾಗಿ ತುಂಬ ವಿಷಾದಿಸಿದರು. ಈ ವಿಷಯವನ್ನು ಅಜ್ಜಿಗೆ ತಿಳಿಸಿ ಅಜ್ಜಿಯ ಹತ್ತಿರ ಕ್ಷಮೆ ಕೇಳಿದರು. ಅವರು ಮತ್ತೆ ಎಂದಿಗೂ ಹೀಗೆ ಮಾಡುವುದಿಲ್ಲ ಎಂದು ಪ್ರಮಾಣ ಮಾಡಿದರು. ಅಜ್ಜಿ ಅವರನ್ನು ಕ್ಷಮಿಸಿದರು. ಆದರೆ ಹುಂಜವನ್ನು ಕಳೆದುಕೊಂಡ ದುಃಖ ಅವರ ಮನಸ್ಸಿನಲ್ಲೇ ಉಳಿಯಿತು. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ,
ಸಮಸ್ಯೆ ಬಂದಾಗ ಕೋಪಗೊಂಡು ತಪ್ಪು ನಿರ್ಧಾರ ತೆಗೆದುಕೊಳ್ಳುವುದರ ಬದಲಾಗಿ ಶಾಂತವಾಗಿ ಯೋಚಿಸಿ ಸರಿಯಾದ ಪರಿಹಾರ ಕಂಡುಕೊಳ್ಳಬೇಕು. ಧನ್ಯವಾದಗಳು.